ಎಲ್ಲ ನನ್ನ ರೈತ ಬಾಂಧವರೇ ಹಾಗೂ ನನ್ನ ಅಕ್ಕ ತಂಗಿಯರೇ ಹಾಗೂ ಇಲ್ಲೇನಿರುವ ನಮ್ಮೆಲ್ಲ ಕಲಾವಿದರೇ ಮತ್ತು ಸುತ್ತಮುತ್ತಲಿಂದ ಬಂದಂಥ ಎಲ್ಲ ಗ್ರಾಮದ ಮುಖಂಡರೇ, ನಮ್ಮ ಹಳ್ಳಿ ವಾತಾವರಣದಲ್ಲಿ ಏನಾದರೂ ಜಾತ್ರೆ ಅಥವಾ ದೇವರು ಅಥವಾ ಹಬ್ಬ ಹುಣ್ಣಿಮೆ ದಿವಸಗಳಲ್ಲಿ ಬಯಲಾಟ ಆಡೋಂಥದ್ದು ವಾಡಿಕೆ ಮೊದಲಿಂದ ನಡ್ಕೊಂತ ಬಂದಿದೆ. ಅದೇ ರೀತಿ ನಮ್ಮ ಜಿ ನಾಗನಹಳ್ಳಿ ಗ್ರಾಮದವರು ಕೂಡ ಗುಳ್ಳೆ ಜಾತ್ರೆ, ಗಾರ್ಲಿಂಗಪ್ಪ ತಾತನ ಜಾತ್ರೆ ಅಂಗವಾಗಿ ಇವತ್ತು ಬಯಲಾಟ ಆಡಾರ ಅಂತೇಳಿ ನಾನು ಒಳ್ಳೆಯ ಖುಷಿಯಿಂದ ಮತ್ತು ಒಳ್ಳೆಯ ನುರಿತ ಕಲಾವಿದರು ಆಡ್ದಂಗೆ ನಮ್ಮ ಪಾತ್ರಧಾರಿಗಳೆಲ್ಲ ಇಲ್ಲಿ ಪಾತ್ರ ಮಾಡ್ತಿದ್ದಾರೆ. ಮುಂಬರುವಂಥ ದಿನಗಳಲ್ಲಿ ಕೂಡ ನಿಮಗೆ ಸತತವಾಗಿ ಒಳ್ಳೆಯ ಮಳೆ ಬೆಳೆ ಮತ್ತು ನಿಮ್ಮ ಎರಡು ಬೆಳೆಗೆ ಆಗೋಷ್ಟು ನೀರು ಕೂಡ ತುಂಗಭದ್ರಾ ಡ್ಯಾಮ್ನಿಂದ ಬರಲಂತ ಆ ದೇವ್ರನ್ನನ್ನು ನಾನು ಬೇಡ್ಕೊಂತ ನಿಮಗೆಲ್ಲರಿಗೂ ಒಳ್ಳೇದಾಗ್ಲಂತ ಬೇಡ್ದ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾರಾಯಣ ನಾರಾಯಣ ಜಯ ನಾರಾಯಣ ಜಯ ಜಯ ನಾರಾಯಣ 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 ಜಯ ನಾರಾಯಣ ಜಯ ಜಗಜೀವನ ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುರವರ್ಧನ ನಾರಾಯಣ ಮುಕುಂದ ಮುರವರ್ಧನ. ಕಮಲ ನಯನ ಪೀತಾಂಬರಧಾರಿ ಕಮಲ ನಯನ ಪೀತಾಂಬರಧಾರಿ ವೈಕುಂಠ ನಾರಾಯಣ ದೇವ ವೈಕುಂಠ ನಾರಾಯಣ ದೇವ ನಟ ಜನ ಪಾಲ ಜಿತ ಜನ ಲೋಲ ನಟ ಜನ ಪಾಲ ಜಿತ ಜನ ಲೋಲ ವೈಕುಂಠ ನಾರಾಯಣ ದೇವ ವೈಕುಂಠ ನಾರಾಯಣ ದೇವ, ಜಯ ನಾರಾಯಣ ಜಯ ಜಗಜೀವನ, ಜಯ ನಾರಾಯಣ ಜಯ ಜಗಜೀವನ, ಮುಕುಂದ ಮುರವರ್ಧನ ನಾರಾಯಣ, ಮುಕುಂದ ಮುರವರ್ಧನ, ಮುಕುಂದ ಮುರವರ್ಧನ. ನಾರಾಯಣ ನಾರಾಯಣ ನಾರಾಯಣ. ಏ ಶ್ರೀಮನ್ ನಾರಾಯಣ, ಏನಿದು ನಿನ್ನ ಲೀಲೆ? ಭಕ್ತರ ಕಷ್ಟ ಪರಿಹರಿಸುವುದಕ್ಕಾಗಿ ನೀನು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಆ ಮಾತು ಜ್ಞಾನಿಗಳಿಗೆ ಮಾತ್ರ ಗೊತ್ತಾಗುತ್ತದೆ.
ಹಾ,
ಇರಲಿ, ಹೀಗ ಮದ ಪಂದ್ಯದ ಮದ್ದಾನೆಗಳಂತೆ ಮದೋನ್ಮತ್ತರಾದ ಶಕ್ತಿಸುಧನ ಪ್ರಸೂದನರೆಂಬ ಧನುಜರು ಯಾವ ಚುರರುಂದ್ರವನ್ನು ಸೋಲಿಸಿ ಅವರವರ ಅಧಿಕಾರಗಳನ್ನು ಬಿಡಿಸಿ ಎಪ್ಪಲಾಯನ ಮಾಡಿರುವ ಕಾರಣ ನೀನೇ ಇಂದು ಎನ್ನಂ ಕರೆಸಿಕೊಂಡು ಆ ಮಹಾಲಕ್ಷ್ಮಿಯು ನಿನ್ನ ಸತಿಯಳಾದರೂ ಕೂಡ ಆ ಮೂರ್ಖರಿಗೆ ಸಾಗರನ ಸುತೆ ಭಂಗಪಡಿಸಿದರೆ ಮರಣವಾಗುವುದೆಂಬ ಸಂಚು ಹೂಡಿ ಪ್ರೇರೇಪಿಸುವುದಕ್ಕಾಗಿ ಎನ್ನನ್ನು ನೇಮಿಸಿ ಕಳುಹಿಸಿದ್ದೀಯ. ಆ ಪದ್ಬಾಂಧವ, ಆದ ಕಾರಣ ನಿನಗೆ ಭಕ್ತವತ್ಸಲನೆಂಬ ಹೆಸರು ಸ್ಥಿರವಾಗಿ ನಿಂತಿದೆ. ಜಗದೋದ್ಧಾರಕ, ನಿನ್ನ ಆಜ್ಞೆಯಂತೆ ನಡೆಯುವುದೇ ಈ ನಾರದನ ಕಾಯಕ. ಅಪ್ಪ ಸಾರಥಿ, ಆ ರಕ್ಕಸರ ಪಟ್ಟಣವಾದ ಈ ಲೋಹವತಿಯ ರಾಜ್ಯಸಭೆಗೆ ಹೋಗೋಣ ನಡಿಯಪ್ಪ ಸಾರಥಿ, ಅತಿ ಜಾಗೃತಿ.
ಸ್ವಾಮಿ, ನಿನ್ನ ಇಷ್ಟದಂತ ಆಗಲಿ ಸ್ವಾಮಿ.
ಆಹೋ ದುರದಿರ ಅಗ್ರಗಣ್ಯನಾದ ತಮ್ಮ ಪ್ರಸುದನನೇ,
ಅಣ್ಣ ಶಕ್ತಿ ಸಾಧನ
ಹಾಗ ಹತ್ತ ನೋಡು ನಮಗೆ ಶುಭ ಸಂದೇಶ ಎಂಬಂತೆ ದೇವ ಮುನಿಯಾದ ನಾರದರು ಆಗಮನವಾದಂತೆ ತೋರುತ್ತದೆ. ಅವರನ್ನು ಆದರಿಸಿ ಮರ್ಯಾದೆಯಿಂದ ಕರೆದುಕೊಂಡು ಬಾ ತಮ್ಮನೇ ವೀರಾಜ ವೀರನೇ.
ಚಂಡ ಪ್ರಚಂಡನಾದ ಮಂಡಲಾಧಿಪರಿಯಲ್ಲ ಗಂಡಗಲಿಗೆಂದನಿಸಿದ ಅಣ್ಣ,
ಅನುಜ,
ನಿನ್ನ ಆಜ್ಞೆ ಪ್ರಕಾರ ನಾರದರನ್ನು ಕರೆತಂದಿರನು ಅಗ್ರಜ ಹಸರುಗಳು ತೇಜ.
ನಮೋ ನಮೋ ನಾರದ ಮಹರ್ಷಿ, ನೀವು ಬಂದ ಸಮಾಚಾರವನ್ನು ಕೇಳುವುದೇ ನಮಗೆ ಖುಷಿ.
ನಮ್ಮ ನಮ್ಮ
ಸಕಲೈಶ್ವರ್ಯ ಮಸ್ತು ಮೇಲಕ್ಕೇಳರೈ ದಾನವೇಂದ್ರರೇ.
ಸ್ವಾಮಿ ನಾರದರೇ, ತಾವು ಬಂದ ಕಾರಣವೇನು?
ದಾನವೇಂದ್ರ,
ಸ್ವಾಮಿ ನಾರದರೇ,
ಏನಾದರೊಂದು ಕಾರ್ಯವಿಲ್ಲದೆ ಸುಮ್ಮ ಸುಮ್ಮನೆ ಈ ನಾರದರು ಬರುವರೇನು ದೈತ್ಯೇಂದ್ರರೇ, ಮಹಾಸುರರೇ?
ಆಹೋ ಸ್ವಾಮಿ ನಾರದ ಮಹರ್ಷಿ, ಆಹೋ ಸ್ವಾಮಿ ನಾರದ ಮಹರ್ಷಿಗಳೇ, ಹಾಗಾದರೆ ಈ ಪೀಠವನ್ನು ಅಲಂಕರಿಸಿರಿ, ಎನ್ನ ವಿಜ್ಞಾಪನೆಯನ್ನು ಚೆನ್ನಾಗಿ ಆಲಿಸಿರಿ. ಸ್ವಾಮಿ ನಾರದರೇ,
ದಾನವೇಂದ್ರ,
ಈಗ ತಾವು ಯಾವ ಯಾವ ಲೋಕಂಗಳಲ್ಲಿ ಸಂಚಾರ ಮಾಡಿ ಬಂದರೆ, ಯಾವ ಲೋಕಂಗಳಲ್ಲಿ ಏನು ಕಾರ್ಯ ಜರುಗುತ್ತಿರುವವು? ಮುಖ್ಯವಾಗಿ ಮೊದಲು ವಿಷ್ಣು ಲೋಕ ಎಂಬ ವೈಕುಂಠದ ವಿಚಾರವು ನಿಮಗೆ ತಿಳಿದಿದ್ದರೆ ಜಾಗೃತಿಯಿಂದ ತಿಳಿಸಿರಿ. ಸ್ವಾಮಿ ನಾರದರೇ,
ದಾನವೇಂದ್ರ,
ಅದು ಯಾತಕ್ಕಂದರೆ ಬಪ್ಪುರ ನಾವು ಈಗ ವೈಕುಂಠಕ್ಕೆ ದಾಳಿ ಎಂಬಿಡಬೇಕೆಂದು ನಿಶ್ಚಯಿಸಿರುವ ಮುನಿಪುಂಗವ ತಡ ಮಾಡದೆ ತಿಳಿಸು ವೈಕುಂಠದ ವಿಚಾರವ.
ದಾನವೇಂದ್ರರೇ, ಹಾಗಾದರೆ ಹೇಳುವರಿ ಕೇಳಿರಿ.
ಸ್ವಾಮಿ ನಾರದರೇ,
ಅದೇನು ಚೆನ್ನಾಗಿ
ಅದೇ ಹೇಳು.
ಕೇಳು ಕೇಳಯ್ಯ, ಕೇಳು ಕೇಳಯ್ಯ ದಾನವೇಂದ್ರರೇ,
ಸ್ವಾಮಿ ನಾರದರೇ,
ಕೇಳು ಕೇಳಯ್ಯ, ಕೇಳು ಕೇಳಯ್ಯ, ಕೇಳು ಕೇಳಯ್ಯ ಹೋ ದಾನವರಾಯ, ಹೇಳುವೆನ ಕಂಡ ಪರಿಯ, ಹೇಳುವೆನ ಕಂಡ ಪರಿಯ, ಕೇಳು ಕೇಳಯ್ಯ, ಕೇಳು ಕೇಳಯ್ಯ. ಅಷ್ಟ ದಿಕ್ಪಾಲಕರು ನಿಮ್ಮ ಸೇವೆಗೈವರು.